Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಅದು ಯೂಟ್ಯೂಬ್ಗೆ ಅಪ್ಲೋಡ್ ಆಗುವಂತೆಯೂ ಪ್ರಸಾರವಾಗುವಂತೆಯೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರು ಕೇಳಿ ಆಶೀರ್ವಾದ ಹೊಂದಿಕೊಳ್ಳಬೇಕೋ ಅವರೆಲ್ಲರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಉಪಕಾರ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು ದೇವರ ನಾಮದಲ್ಲಿ. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಕೂಡ ಈ ದಿವಸ ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಈ ದಿವಸದ ಸಂದೇಶದ ಭಾಗವು ಒಂದು ಸಮುವೇಲ ಹನ್ನೆರಡು ಇಪ್ಪತ್ತ ಒಂದರಿಂದ, ಒಂದು ಸಮುವೇಲ ಹನ್ನೆರಡನೇ ಅಧ್ಯಾಯ ಇಪ್ಪತ್ತ ಒಂದರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆ ಕೂಡ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡಿದ್ದೇವೆ, ಅದುವೇ ಇವತ್ತು ಕೂಡ ಮುಂದುವರಿಯುತ್ತದೆ. ಅವುಗಳಿಂದ ನಿಮಗೆ ಯಾವ ಲಾಭವೂ ರಕ್ಷಣೆಯೂ ಸಿಕ್ಕುವುದಿಲ್ಲ, ಅವು ವ್ಯರ್ಥವಾದವುಗಳೇ. ಅಂದರೆ ವಿಗ್ರಹಗಳ ಬಳಿಗೆ ಅಲ್ಲಿ ಸಮುವೇಲನು ಮತ್ತೆ ಹೇಳ್ತಾ ಇದ್ದಾನೆ ಇಸ್ರಾಯೇಲರಿಗೆ, ದಯವಿಟ್ಟು ಆಯ್ತು, ಇನ್ನು ನಿಮ್ಗೊಂದು ಅರಸನನ್ನ ಕೊಟ್ಟಿದ್ದಾರೆ, ನನ್ನ ಸಮಯ ಕೂಡ ಮುಗಿಯಿತು, ಇನ್ನೇನ್ ಮಾಡಿದ್ರೆ ನೀವು ಪುನಃ ಹಿಂದಿನ ಜೀವಿತಕ್ಕೆ ವಿಗ್ರಹಗಳ ಬಳಿಗೆ ಹೋಗಬೇಡಿ, ಅದು ಮನುಷ್ಯ ಮಾಡಿದ್ದು, ಅದರಿಂದ ಯಾವ ವ್ಯರ್ಥ ಇಲ್ಲ. ಅದು ಕೀರ್ತನೆ ನೂರ ಮೂವತ್ತ ಐದರಲ್ಲಿ ಮತ್ತು ನೂರ ಹದಿನೈದರಲ್ಲಿ ಕೂಡ ಓದ್ಬೋದು, ಬಹಳ ಕಡೆ ನಾವು ಓದ್ಬೋದು. ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಐದು ಮತ್ತು ಆರನೇ ವಾಕ್ಯದಲ್ಲಿ ಕೂಡ ಅವುಗಳಿಗೆ ಅಡ್ಡ ಬೀಳಬಾರದು, ಪೂಜಿಸಲು ಬಾರದು. ಹಾಗೆ ಮಾಡಿದರೆ ಹೆತ್ತ ತಂದೆಗಳ ದೋಷಫಲ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ, ನನ್ನ ಆಜ್ಞೆಗಳನ್ನು ಪ್ರೀತಿಸಿ ಕೈಗೊಳ್ಳುವವರಿಗೆ ಸಾವಿರ ವರ್ಷಗಳವರೆಗೆ ಆಶೀರ್ವಾದ. ನೋಡಿ, ದೇವರ ವಾಕ್ಯದಂತೆ ನಡೆದರೆ ಅವರ ಸಂತಾನ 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 ಸಾವಿರ ವರ್ಷಗಳವರ ಸಂತಾನ ಇಡೀ ಆಶೀರ್ವಾದ. ಒಂದು ವೇಳೆ ಕೇಳದೆ ಹೋದರೆ ಹೆತ್ತ ತಂದೆಯ ದೋಷಫಲ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ ಮಕ್ಕಳು ಕೂಡ ಅಲ್ಲಿ ಉದ್ಧಾರ ಆಗ್ಲಿಕ್ಕೆ ಆಗೋದಿಲ್ಲ. ಹೆತ್ತ ತಾಯಿಯ ಪಾಪ ಅಳಿದು ಹೋಗದಿರಲಿ. ಕೀರ್ತನೆ ನೂರ ಒಂಬತ್ತರಲ್ಲಿ ತಾಯಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಕೂಡ ಅದು ಪರಿಣಾಮ ಬೀರ್ತಲೇ ಬರುತ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಅದಕ್ಕೆ ಸಮುವೇಲ ಹೇಳ್ತಾನೆ, ವ್ಯರ್ಥವಾದವುಗಳು, ಅದರಿಂದ ರಕ್ಷಣೆ ಸಿಕ್ಕುವುದಿಲ್ಲ. ಇವತ್ತು ಅನೇಕರು ಆ ದೇವರು ಈ ದೇವರು ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೇಳ್ಕೊಂಡು ಅಲ್ಲಿ ಇಲ್ಲಿ ಎಷ್ಟೋ ಖರ್ಚು ಮಾಡ್ಕೊಂಡು ಓಡ್ತಾರೆ. ಯಾವ ರಕ್ಷಣೆ ಇಲ್ಲ, ಯಾವ ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಆಗಕ್ಕಾಗೋದಿಲ್ಲ. ದೇವರನ್ನು ಹುಡುಕಿಕೊಂಡು ಹೋಗಿ ಬರೋತ್ತಿಗೆ ಆಕ್ಸಿಡೆಂಟ್ ಆಗೋದು, ಅದಾಗೋದು, ಇದಾಗೋದು, ಏನೋ ಆಗೋದು, ನಾನಾ ರೀತಿಯಲ್ಲಿ ಶವಗಳು ಕೂಡ ಮನೆಗೆ ಹೊರ ಬರುವುದನ್ನು ಇವತ್ತು ನಾವು ಕೇಳ್ತಾ ಇದ್ದೇವೆ. ಇವತ್ತು ಮಾಧ್ಯಮಗಳಲ್ಲಿ ಕೂಡ ನಾವು ಇದನ್ನು ಮೊಬೈಲ್ ಆಗಲಿ, ಟಿ ವಿಯಲ್ಲಾಗಲಿ, ಪೇಪರ್ಗಳಲ್ಲಿ ಇದನ್ನು ಕೂಡ ಕೇಳಬಹುದು, ಕಣ್ಣಾರೆ ಕಾಣಬಹುದು. ಇದು ಆಗ ಸರ್ವ ಸೃಷ್ಟಿಕರ್ತನಾದ ದೇವರು ಹೇಳ್ತಾರೆ ಅಲ್ಲಿ ಯೋಹಾನ ನಾಲ್ಕನೇ ಅಧ್ಯಾಯದಲ್ಲಿ, ಸಮಾರ್ಯದ ಮಹಿಳೆಗೆ ನನ್ನನ್ನು ಹುಡುಕಿಕೊಂಡು ನೀವು ಎಲ್ಲಿ ಹೋಗಬೇಡಿ, ನನ್ನ ಮಾತುಗಳನ್ನು ಕೇಳಿ ವಿಧೇಯರಾಗಿ ನಡೆಯಿರಿ ಎಂಬುದಾಗಿ. ಹಾಗೆ ದೇವರು ಇವತ್ತು ಇಡೀ ಭೂ ಭೂಲೋಕ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲ ಪಾತಾಳದಿಂದ ಪರಲೋಕದವರೆಗೆ ಇರುವಾಗ ಕಣ್ಣಿಗೆ ಕಾಣದಂಥ ಆತ್ಮ ಸ್ವರೂಪನಾದ ದೇವರಾಗಿದ್ದಾರೆ. ಅವರನ್ನು ಎಲ್ಲಿ ಹುಡುಕಿಕೊಂಡು ಹೋಗಬೇಕು, ಎಲ್ಲಿ ಸಿಗ್ತಾರೆ? ಅವರ ಸೃಷ್ಟಿಗಳನ್ನು, ನಮ್ಮ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನ, ಇತರರ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ನೋಡಿ ನಾವು ಅವುಗಳ ದೇವರ ಮೇಲೆ ಮನಸ್ಸಿಡಬೇಕು ಹೊರತು ಇನ್ನು ಯಾವುದೇ ವಿಗ್ರಹಗಳ ಬಳಿಗೆ ಅಥವಾ ಕೆಲವೊಂದು ಮನುಷ್ಯರನ್ನು, ಓ ಆ ದೇವಮಣ್ಣವರು, ಈ ದೇವಮಣ್ಣವರು, ಆ ಪೂಜಾರಿಗಳು, ಅವರು ಇಂಥವರು, ಆ ಸ್ವಾಮೀಜಿಗಳನ್ನು ತಗೊಂಡು ಅವರ ಪಾದಕ್ಕೆ ಕಾ ಬೀಳುವಂಥದ್ದು, ಅವರ ತಲೆ ಮೇಲೆ ಕೈ ಇಡಿಸಿಕೊಳ್ಳುವಂಥದ್ದು ಎಲ್ಲ ಮನುಷ್ಯರಲ್ಲಿ ಯಾವನು ಪರಿಶುದ್ಧತೆ ಇಲ್ಲ. ಇದು ಅಪೊಸ್ತಲ ಪೌಲರು ರೋಮಪುರದವರಿಗೆ ಬರೆದ ಪತ್ರ ಮೂರನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ನೋಡುತ್ತೇವೆ ನಾವು. ಒಂದು ಯೋಹಾನ ಒಂದನೇ ಅಧ್ಯಾಯದಲ್ಲಿ ಎಂಟನೇ ವಚನದಲ್ಲಿ ಕೂಡ ಇದನ್ನು ಓದುವಾಗ ನಾವು ಬಹಳ ಚೆನ್ನಾಗಿ ಅಲ್ಲಿ ಕಾಣ್ತಾ ಇದ್ದೇವೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು, ಬಹಳ ಎಚ್ಚರವಾಗಿರಬೇಕು. ಯಾವುದೇ ಮನುಷ್ಯರನ್ನು ದೇವರ ಸ್ಥಾನದಲ್ಲಿ ಕಾಣಬಾರದು. ಆದರೆ ದೇವರಿಂದ ಆರಿಸಿಕೊಂಡವರು ಹಿಂದೆ ಬಹಳ ಸಲ ತಿಳಿಸ್ತೇನೆ, ಸತ್ಯ ಸತ್ಯವನ್ನು ತಿಳಿಸ್ತಾರೆ, ಶಾಪ ಮತ್ತು ಆಶೀರ್ವಾದ. ಆಗ ಅಂಥದನ್ನು ಕೇಳಿಕೊಂಡು ದೇವರಲ್ಲಿ ಪಶ್ಚಾತ್ತಾಪ ಪಡಬೇಕಾಗಿದೆ. ನಿಜವಾದ ಸೇವಕರುಗಳಾದರೆ ನನ್ನ ಕಾಲಿಗೆ ಬೀಳಬೇಡಿ, ನನ್ನ ಹತ್ರ ಪ್ರಾರ್ಥನೆಗೆ ಬರಬೇಡಿ, ಪ್ರಾರ್ಥನೆ ಮಾಡಿ ತಲೆ ತಗ್ಗಿಸಿ ನಿಲ್ಲಬೇಡಿ, ನಾನು ಕೈ ಮೇಲೆ ನಿಮ್ಮ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡುವುದಿಲ್ಲ ಅಂತ ನಿಜವಾದ ಸೇವಕರುಗಳು ಹೇಳ್ತಾರೆ. ಆದರೆ ದೇವರು ಆರಿಸಿಕೊಂಡವರು ಮಾತ್ರ ಏನಾಗ್ತಾರೆ, ಅಲ್ಲಿ ಪ್ರಾರ್ಥನೆ ಮಾಡಬಹುದು. ಅದು ಎಲ್ರಿಗೂ ಪ್ರಾರ್ಥನೆ ಮಾಡೋಕ್ಕೆ ಹೋಗುವುದಿಲ್ಲ ಅಂತವರು. ಪ್ರಾರ್ಥನೆ ಮಾಡಿದರೂ ಕೂಡ ಅಂಥವರನ್ನು ಚೆನ್ನಾಗಿ ಅರಿತುಕೊಂಡು ಪ್ರಾರ್ಥನೆ ಮಾಡೋರು ಮಾಡಿಸಿಕೊಳ್ಳೋರು ಸರಿಯಾಗಿದ್ದರೆ, ದೇವರ ಒಂದು ಮನಸ್ಸು ಪವಿತ್ರಾತ್ಮರ ವರ ಒಂದವರಲ್ಲಿ ಇದ್ದರೆ ಮಾತ್ರ ಅಲ್ಲಿ ನೆರವೇರ್ತದೆ. ಅದು ಪ್ರಾರ್ಥನೆ ಮಾಡಿಸಿಕೊಳ್ಳೋರು ಕೂಡ ಅಂಥವರೇ ಆಗಿರಬೇಕು. ಅದೆಲ್ಲರಿಗೂ ಸತ್ಯ ಸುವಾರ್ತಿಕರು, ದೇವರಿಂದ ಆಯ್ಕೆಗೊಂಡವರು ಪ್ರಾರ್ಥನೆ ಮಾಡೋಕ್ಕೆ ಹೋಗುವುದಿಲ್ಲ. ನೋಡಿ ನೋಡಿ ಪ್ರಾರ್ಥನೆ ಮಾಡಬೇಕಾಗಿದೆ. ಆದ್ದರಿಂದ ಇದು ಇವತ್ತು ನಮ್ಮ ಜೀವಿತದಲ್ಲೂ ಕೂಡ ಹಿಂದೆ ತಿರುಗಿ ನಾವು ಹೋಗಬಾರದು. ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಸತ್ಯ ದೇವರಾದ ಆತ್ಮ ಸ್ವರೂಪವಿಲ್ಲದ ಆತ್ಮ ಸ್ವರೂಪನಾದ ದೇವರನ್ನೇ ಗ್ರಂಥಗಳನ್ನು ಸರಿಯಾಗಿ ಸತ್ಯ ಸುವಾರ್ತೆಗಳು ತಿಳಿಸಿದಾಗ ವಾಕ್ಯಕ್ಕೆ ವಿಧೇಯರಾಗಿ ಮತ್ತು ಅವರು ಹೇಳಿದಂಥ ವಾಕ್ಯಗಳನ್ನು ತಿರುಗಿ ತಿರುಗಿ ವೇದಗಳನ್ನು, ಇವತ್ತು ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಮಹಾಭಾರತ ಇರ್ಬೋದು, ಹದಿನೆಂಟು ಪುರಾಣಗಳು ಇರ್ಬೋದು, ನಾಲ್ಕು ವೇದಗಳು ಇರ್ಬೋದು, ಚೆನ್ನಾಗಿ ಓದಿಕೊಂಡು ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ. ಆದ್ದರಿಂದ ಯಾವುದೇ ವಿಗ್ರಹಗಳನ್ನು ಕೂಡ ಹಿಂದಿನ ಜೀವಿತಕ್ಕೆ ಹೋಗಬಾರದು. ಯಾವುದೇ ಮನುಷ್ಯರನ್ನು ದೇವರ ಸ್ಥಾನದಲ್ಲಿ ಕಂಡು, ಈಗ ಒಂದೊಂದು ವಿಷಯಗಳನ್ನು ನಾವು ಕಾಣ್ತಾ ಇದ್ದೇವೆ ಪೇಪರಲ್ಲಿ, ಮೊಬೈಲಲ್ಲಿ, ಟಿ ವಿಯಲ್ಲಿ, ಎಂತೆಂಥ ದೇವಸ್ಥಾನಗಳು, ಎಂತೆಂಥ ದೇವಮಾನವರು ಏನೇನು ಮಾಡಿದರು, ಎಂತೆಂಥ ಮಠಾಧೀಶ್ವರರು ಏನೇನು ಮಾಡಿದರು, ಏನೇನು ಮಾಡ್ತಲೇ ಇದ್ದಾರೆ, ಎಷ್ಟು ಕೇಸ್ ಹಾಕಿಸಿಕೊಳ್ತಾರೆ. ಇವರು ನಿಜವಾಗಿ ದೇವರಿಂದ ಆಯ್ಕೆಗೊಂಡವರ, ದೇವರನ್ನು ಹಿಂಬಾಲಿಸುವವರ, ಪ್ರಜೆಗಳನ್ನು ನಡೆಸುವವರ, ದೇವರ ವಿಷಯವನ್ನು ಸತ್ಯವಾಗಿ ತಿಳಿಸುವವರ? ಖಂಡಿತವಾಗಿ ಅಲ್ಲ.
ಸರ್ವವನ್ನು ಸರ್ವ ಜನರನ್ನು ಹಾಳು ಮಾಡಿ ನಾಶ ಮಾಡಿ ಅವರ ಸಂಸಾರವನ್ನು ಉದ್ಧಾರ ಮಾಡಲಿಕ್ಕಿರೋರು. ಆದರೂ ಪ್ರತಿಯೊಂದು ದಿವಸ ಇದೆ, ಒಂದಲ್ಲ ಒಂದು ದಿವಸ ಸರ್ವ ನಾಶ ಗ್ಯಾರಂಟಿ ಅಂತೇಳಿ ಸರ್ವ ಸೃಷ್ಟಿಕರ್ತನಾದ ಆ ಪರಮಾತ್ಮ ಭಗವಂತನು ಹೇಳಿದ್ದಾನೆ. ಅದಕ್ಕೆ ಹೇಳಿದ್ದೆ, ಹೆತ್ತ ತಂದೆಯ ದೋಷಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ. ಅವರು ಎಂತೆಂಥ ಕಾರುಗಳು, ಎಂತೆಂಥ ವಾಚುಗಳು, ಎಂತೆಂಥ ಚೈನ್ಗಳು, ಏನೇನೋ ಮಾತಾಡ್ಬೋದು, ಎಲ್ಲೆಲ್ಲಿ ಹೋಗ್ಬೋದು ಬರ್ಬೋದು. ಆದರೆ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ ಕಡೆಗೆ ಅದೇ ರಕ್ತದ ವಂಶಕ್ಕೆ ಉತ್ತರ ಕೊಡಲೇಬೇಕು. ಸರ್ವನಾಶ, ಹಾದಿ ಬೀದಿಯಲ್ಲಿ ಭಿಕ್ಷೆ ಬೇಡಲೇಬೇಕು. ಇದು ನನ್ನ ಇನ್ನು ಮೂವತ್ತು ವರ್ಷ ದೇವರೊಂದಿಗೆ ಜೀವಿಸೋದ ಈ ಜೀವಿತದಲ್ಲಿ ಅನೇಕವನ್ನು ಕಂಡಿದ್ದೇನೆ, ಕಾಣುತ್ತಲೇ ಇದ್ದೇನೆ. ನಾನು ಕೂಡ ಒಂದು ಸಮಯದಲ್ಲಿ ಮಹಾ ದೊಡ್ಡದಾಗಿ ಒಂದು ಸಹ ಕರ್ನಾಟಕ ರಾಜ್ಯದ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಾಗ ನಾನು ಬೇಕಾದಷ್ಟು ದುಡ್ಡು ಮಾಡಿದವನೇ. ಕಡೆಗೆ ಬಂತು ಬಹಳ ದೊಡ್ಡ ಒಂದು ಶಿಕ್ಷೆ. ಕಾಲಿಗೆ ಹಾಕ್ಲಿಕ್ಕೆ ಹವಾಯಿ ಚಪ್ಪಲಿ, ಬೈಂಡಿಂಗ್ ವೈರ್ ಕಟ್ಟಿಕೊಂಡು ತಿರುಗಾಡುವ ಪರಿಸ್ಥಿತಿ, ಹಾಕ್ಲಿಕ್ಕೆ ಬಟ್ಟೆ ಇಲ್ಲದ ಪರಿಸ್ಥಿತಿ ಬಂದು ಹೋಯಿತು. ಕಡೆಗೆ ಮರಣದ ಪಾಶಕ್ಕೆ ಹೋಯಿತು. ಹಿಂದೆ ಸಾಕ್ಷಿಯನ್ನು ಹೇಳಿದ್ದೇನೆ. ಮತ್ತೆ ದೇವರಲ್ಲಿಂದ ನನ್ನನ್ನು ಪಾರು ಮಾಡಿದರು. ಅದೇ ಸಾಕ್ಷಿಯನ್ನು ಇವತ್ತು ದೇವರು ನನ್ನ ಬಾಯಿಯಲ್ಲಿ ತಿಳಿಯಪಡಿಸ್ತಾ ಇದ್ದಾರೆ. ಆದ್ರಿಂದ ಏನೋ ಮತ್ತೆ ದೇವರ ಮಾತಿಗೆ ವಿಧೇಯರಾಗಿ ಹೋಗಬೇಕು. ನಮ್ಮ ಸ್ವಂತ ಒಂದು ಅಧಿಕಾರ, ಅಲಂಕಾರ ಮತ್ತೆ ವಿಗ್ರಹಾರಾಧನೆಗಳು ಆಗ್ಬಾರ್ದು, ದೇವರಿಗೆ ಬೆನ್ನಾಕಿ ಹೋಗಬಾರ್ದು. ಇದನ್ನೇ ಸಮುವೇಲ ಹನ್ನೆರಡನೇ ಒಂದು ಸಮುವೇಲ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ಇದುವೇ ಸಿಕ್ಕಿದ್ದು, ಯಾವುದರಿಂದಲೂ ರಕ್ಷಣೆ ಸಿಕ್ಕುವುದಿಲ್ಲ. ಇಪ್ಪತ್ತೆರಡನೇ ವಚನ, ಯೆಹೋವನು ದಯದಿಂದ ನಿಮ್ಮನ್ನು ಸ್ವಕೀಯರನ್ನಾಗಿ ಆರಿಸಿಕೊಂಡ ಮೇಲೆ ಆತನು ತನ್ನ ಮಹೋನ್ನತ ನಾಮದ ನಿಮಿತ್ತವಾಗಿ ನಿಮ್ಮನ್ನು ಕೈ ಬಿಡುವುದೇ ಇಲ್ಲ. ನೋಡಿ, ಪ್ರೀತಿಯಲ್ಲಿ ಆರಿಸಿಕೊಂಡ ಮೇಲೆ ಖಂಡಿತವಾಗಿ ದೇವರು ಎಂದಿಗೂ ಕೈ ಬಿಡೋನಲ್ಲ. ಪ್ರೀತಿಯಿಂದ ಆರಿಸಿಕೊಳ್ಳುವುದು ಹೇಗೆ ಅಂದರೆ, ನಾನಾ ರೀತಿ ಕಷ್ಟ, ಸಂಕಟ, ದುಃಖ ಕರೆಯೋದಕ್ಕೆ ಮೊದಲು ಆ ದೇವಸ್ಥಾನ, ಈ ದೇವಸ್ಥಾನ, ಆ ಬಲಿ, ಈ ಬಲಿ, ಪೂಜೆ, ಮಾಯ, ಮಂತ್ರ, ತಾತಿ, ತಗಡು, ದೆವ್ವ ಹಿಡಿದ ಹತ್ರ ಹೋಗೋದು, ಆ ಮಠದ ಈಶ್ವರರು, ಆ ದೇವಮ್ಮನವರು ಅಂತಲ್ಲಿ ಹೇಳುವಂಥದ್ದು. ಕಡೆಗೆ ದೇವರು ಪ್ರೀತಿಯಿಂದ ನಮ್ಮನ್ನು ಯಾರ ಮುಖಾಂತರನೋ ದೇವರು ಆರಿಸಿಕೊಂಡವರ ಮುಖಾಂತರ ನಮ್ಮನ್ನು ಕಳುಹಿಸಿ ಖಂಡಿತವಾಗಿ ಸತ್ಯ ಸುವಾರ್ತೆ ದೇವರ ವಿಷಯವನ್ನು ತಿಳಿಸುವವರಾಗಿದ್ದಾರೆ ಮನುಷ್ಯರ ಮೂಲಕ. ಆವಾಗ ದೇವರು ನಮ್ಮನ್ನು ಏನು ಮಾಡ್ತಾರೆ, ದೇವರು ಯಾರನ್ನು ಪ್ರೀತಿ ಮಾಡ್ತಾರೋ ಅವರ ಹೃದಯವನ್ನು ತೆರೆಯುತ್ತಾರೆ. ಆವಾಗ ಏನು ಮಾಡ್ತಾರೆ, ದೇವರು ಅಂಥವ್ರನ್ನು ಕೈ ಬಿಡುವುದಿಲ್ಲ, ಮೇಲೆ ಎತ್ತುತ್ತಾರೆ, ದೊಡ್ಡ ಸಾಕ್ಷಿಗಳಾಗಿ ಮಾಡುತ್ತಾರೆ. ಅಂಥವರು ಮತ್ತೆ ಯಾವ ಕಾರಣಕ್ಕೂ ತಿರುಗಿ ಹೋಗುವುದೇ ಇಲ್ಲ. ಆ ರೀತಿ ಆದವರು ಇವತ್ತು ಏನು ಮಾಡಬೇಕು, ದೇವರ ದರ್ಶನವಾದ ಮೇಲೆ ಎಲ್ಲವನ್ನು ಅರಿತುಕೊಂಡು ಹಿಂದೆ ತಿರುಗಿ ಹೋಗಬಾರ್ದು. ಅಂಥವ್ರನ್ನು ದೇವರು ಕೈ ಬಿಡುವುದೇ ಇಲ್ಲ. ಒಂದು ವೇಳೆ ಹೋದರೆ ಸರಿಯಾದ ಶಿಕ್ಷೆ ಕೊಟ್ಟು ತರ್ತಾರೆ ವಾಪಸ್ಸು. ಮತ್ತು ಮತ್ತು ಗರ್ವಾಹಂಕಾರದಲ್ಲಿ ಹೋಗುವುದಾದರೆ ಖಂಡಿತವಾಗಿ ನಾಶ ಗ್ಯಾರಂಟಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ಏನೇ ಅಂಥವರು ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಹಿಂದೆ ತಿರುಗಿ ಹೋಗುವುದಿಲ್ಲ, ಹೋಗ್ಲಿಕ್ಕೆ ದೇವರು ಬಿಡುವುದಿಲ್ಲ. ಅಂಥವರನ್ನ ದೇವರು ಕೈ ಬಿಡುವುದಿಲ್ಲ. ಉದಾಹರಣೆಗೆ ನಾನೇ ಇದ್ದೀನಿ, ನನ್ನಂಥ ಮನುಷ್ಯರು ಎಷ್ಟೋ ಇದ್ದಾರೆ. ಇವತ್ತೊಂದು ಸಹೋದರಿ ಕೂಡ ಇವತ್ತು ಏನಾಗಿದೆ ಅಂದರೆ, ರಾಮನಗರ ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಅಂಗವಿಕಲ ಒಂದು ಸಹೋದರಿ, ಇದನ್ನು ಹಿಂದೆ ಹೇಳಿದ್ದೇನೆ.
ಚೆನ್ನ ಮೊದಲು ಚೆನ್ನಾಗಿದ್ಲು, ಕಡೆಗೆ ಬರ್ತಾ ಬರ್ತಾ ಇವಳು ಕಾಲುಗಳೇ ಕಾಣದವು, ಆಮೇಲೆ ಒಂದು ಎರಡೆಲ್ಲ ಕೂತಲ್ಲೇ ಆಗಿದೆ. ಈಗ ಯಾವ ರೀತಿ ಸರಿ ಮಾಡ್ಕೊಳ್ತಾಳೆ ಅಂತ ಗೊತ್ತಿಲ್ಲ. ಆದರೆ ಸ್ವಂತ ತಾಯಿ ಇವತ್ತು ಊಟ ತೆಗೆದುಕೊಂಡು ಬಂದು ಒಂದು ಸೈಡಲ್ಲಿಟ್ಟು ದೂರದಿಂದ ಕೋಲಲ್ಲಿ ತಳ್ಳಿ ಹೋಗೋಳಾಗಿದ್ದಾಳೆ. ಯಾರೋ ನೀರು ತಂದು ಕೊಡ್ತಾರಂತೆ, ಯಾರೋ ಖರ್ಚಿಗೆಲ್ಲ ದುಡ್ಡು ಕೊಡ್ತಾರೆ, ಅದೇನೋ ತಂದು ಕೊಡ್ತಾರೆ. ಆದರೂ ನಾನು ಏನೇ ಆದರೂ ದೇವರನ್ನು ಬಿಡುವುದಿಲ್ಲ. ಇವತ್ತು ತಂದೆ ತಾಯಿ ಕೂಡ ಒಂದು ಭಿಕ್ಷಿಕೆ ರೀತಿಯಲ್ಲಿ ಇಟ್ಟಿದ್ದಾರೆ ಮಗಳನ್ನ. ಅದರಿಂದ ಏನು ಮಾಡಿದ್ದಾರೆ, ಇವತ್ತು ಏನಾದರೂ ದೇವರಲ್ಲಿ ಭರವಸೆ ಕಳೆದುಕೊಳ್ಳಲಿಲ್ಲ. ಅದು ನಾನು ಕಣ್ಣಾರೆ ಕಾಣಲಿಲ್ಲ. ನನಗೆ ಒಂದು ಸಹೋದರಿ ತಿಳಿಸಿದ ಮೇಲೆ, ನಂಬರ್ ಕೊಟ್ಟ ಮೇಲೆ ಈಗಲೂ ವಾರಕ್ಕೆ ಒಂದ್ಸಲ ನಾನು ಫೋನ್ ಮಾಡ್ತಾ ಇದ್ದೇನೆ, ಆ ಸಹೋದರಿ ಕೂಡ ಫೋನ್ ಮಾಡ್ತಾ ಇದ್ದಾಳೆ. ಆಗ ನಾವು ಇಬ್ಬರು ಬಹಳ ಚೆನ್ನಾಗಿ ದೇವರ ವಾಕ್ಯವನ್ನು ಹಂಚಿಕೊಳ್ತಾ ಇದ್ದಾಳೆ. ಬ್ರದರ್, ಏನೇ ಆದರೂ ದೇವರಿಂದ ದೂರ ಹೋಗಬಾರದು, ಖಂಡಿತವಾಗಿ ಏನೇ ಕಷ್ಟ ಬಂದರೂ ಆ ಕಷ್ಟದಲ್ಲಿ ನಾವು ಸಾಯಬೇಕು ಎಂಬುದಾಗಿ ಒಂದು ಮಾತನ್ನು ಹೇಳ್ತಾ ಇರ್ತಾಳೆ ಆಗಾಗ. ದೇವರ ನಾಮಕ್ಕೆ ಸ್ತೋತ್ರ. ಅದೇ ರೀತಿ ಇವತ್ತು ನಾನಿಡೀ ಬಂಧು ಬಳಗದವರಿಗೆ, ನನ್ನ ಹೆಂಡತಿ ಮಕ್ಕಳಿಗೆ ಬೇಡದವನಾದರೂ ಕೂಡ ದೇವರು ನನ್ನನ್ನು ಎಲ್ಲಿ ನಿಲ್ಲಿಸಬೇಕು ಅಲ್ಲೇ ನಿಲ್ಲಿಸಿದ್ದಾರೆ. ಏನಿದ್ದರೂ ಕೂಡ ಇಲ್ಲದಿದ್ರೂ ಕೂಡ ಯಾವುದು ಬೇಕು ತಕ್ಕ ಸಮಯಕ್ಕೆ ಕೊಡುತ್ತಲೇ ಇದ್ದಾರೆ. ಒಂದೊಂದು ವೇಳೆ ಇಲ್ಲದಾಗ್ತದೆ, ಅದಕ್ಕೂ ದೇವರಿಗೆ ಸ್ತೋತ್ರ. ಆ ರೀತಿಯಲ್ಲಿ ನಾವು ಜೀವಿಸಬೇಕು. ಆಗ ದೇವರು ನಮ್ಮನ್ನು ಕೈ ಬಿಡುವುದೇ ಇಲ್ಲ. ಇದುವೇ ಭರವಸೆಯಾಗಿದೆ. ಬಿಟ್ಟರೆ ಆತನ ದೃಷ್ಟಿಯಲ್ಲಿ ಪಾಪಿಯಾಗಿರುವೇನು. ದೇವರ ನಾಮಕ್ಕೆ ಸ್ತೋತ್ರ. ನೋಡಿ, ಒಂದು ವೇಳೆ ಅಂಥವರು ಮತ್ತೆ ಕಷ್ಟ ಬಂತು ದುಃಖ ಬಂತು ಅಂತೇಳಿ ದೇವರನ್ನು ಬಿಟ್ಟು ಹಿಂದ್ರೆ ಮಹಾ ದೊಡ್ಡ ಪಾಪ, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇಲ್ಲಿ ಮಾತ್ರ ಅಲ್ಲ, ನಾಡ್ದು ನ್ಯಾಯ ತೀರ್ಪಿನ ದಿವಸ ಕೂಡ ದೇವರ ಬಳಿಗೆ ಹೋಗಲು ಸಾಧ್ಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರ. ಇದು ಕೂಡ ಬೇರೆ ಬರೆಯ ಬೇರೆ ಕಡೆ ಬರೆಯಲ್ಪಟ್ಟಿದೆ. ಸ್ವಾಮಿ ಮತ್ತಾಯ ಏಳು ಇಪ್ಪತ್ತೊಂದು, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕ ರಾಜ್ಯ ಸೇರಲು ಸಾಧ್ಯ ಇಲ್ಲ, ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸುವವರು ಮಾತ್ರ ಪರಲೋಕಕ್ಕೆ ಹೋಗುವರು. ಪ್ರಕಟಣೆ ಇಪ್ಪತ್ತ ಒಂದು ಎಂಟು ಬಳಿ ಅನೇಕ ಶಿಕ್ಷೆ ಇದು ಶಿಕ್ಷೆಯ ವಾಕ್ಯಗಳು ಕೂಡ ಬರೆಯಲ್ಪಟ್ಟಿದೆ. ಇದನ್ನು ಹಿಂದೆ ಕೂಡ ತಿಳಿಸಿದ್ದೇನೆ. ದೇವರ ನಾಮದಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ನಾಲ್ಕನೇ ವಚನ, ನೀವಾದರೂ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದು ಆತನು ನಿಮಗೋಸ್ಕರವಾಗಿ ಮಾಡಿದ ಮಹತ್ ಕಾರ್ಯಗಳನ್ನು ನೆನೆಸಿಕೊಂಡು ಆತನನ್ನು ಸತ್ಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಸೇವಿಸುತ್ತಾ ಬರಬೇಕು. ನೋಡಿ, ಇತರರು ಬಿಟ್ಟು ಹೋಗ್ಬೋದು, ಅನೇಕರಿಗೆ ಸುವಾರ್ತೆ ಸಾರಲ್ಪಡುತ್ತದೆ. ಇದು ರೋಮಪರವರಿಗೆ ಬರೆದ ಪತ್ರದಲ್ಲಿ ಅಪೊಸ್ತಲ ಪೌಲರು ಕೂಡ ಇದನ್ನೇ ಹೇಳಿದ್ದಾರೆ. ನ್ಯಾಯ ತೀರ್ಪಿನ ದಿವಸ ನೀನು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳುವಂತೆ ಇರಬಾರ್ದಂತೆ. ಪ್ರತಿಯೊಬ್ಬರ ಕಿವಿಗೆ ಸರ್ವ ಸೃಷ್ಟಿಕರ್ತನಾದ ದೇವರು ಅಂದ್ರೆ ಯೇಸು ಕ್ರಿಸ್ತ, ಯೆಹೋವ ಪರಮಾತ್ಮ, ಭಗವಂತ, ಅಲ್ಲಾಹ್ ಅಕ್ಬರ್ ಇಂಥವರ ಮಾತನ್ನು ಅವರು ತಿಳಿಸಿ ತಿಳಿಸ್ತಾರೆ. ಆಗ ಯಾರನ್ನು ಆರಿಸಿಕೊಳ್ತಾರೋ ಅವರನ್ನು ಮಾತ್ರ ದೇವರು ನಡೆಸಿಕೊಂಡು ಹೋಗ್ತಾರೆ. ಎಲ್ರಿಗೂ ಸುವಾರ್ತೆ ತಿಳಿಸ್ತಾರೆ. ಆದರೆ ಎರಡು ರೀತಿ ಆಯ್ಕೆ ಇದೆ. ಒಂದು ತಾಯಿ ಗರ್ಭದಿಂದಲೇ, ಒಂದು ಪ್ರಾಪಂಚಿಕದಿಂದಲೇ. ಪ್ರಾಪಂಚಿಕದಿಂದಲೂ ಕೆಲವರನ್ನು ದೇವರೇ ಆರಿಸಿಕೊಳ್ತಾರೆ, ಅಂತವರನ್ನು ದೇವರೇ ನಡೆಸ್ತಾರೆ. ಒಬ್ಬೊಬ್ಬರನ್ನು ಹಿಂದೆ ಕೂಡ ನಾವು ತಿಳ್ಕೊಂಡಿದ್ದೇವೆ, ತಾಯಿ ಗರ್ಭದಿಂದಲೇ ಅಭಿಷೇಕಿಸಲ್ಪಡ್ತಾರೆ, ಅವರನ್ನು ದೇವರು ನಡೆಸ್ತಾರೆ. ಆಮೇಲೆ ಕೆಲವರನ್ನು ಪಾಪ ಲೋಕದಲ್ಲಿ ಇರುವವರಿಗೂ ಕೂಡ ತಿಳಿಸ್ತಾರೆ, ಆದರೆ ಅದರಲ್ಲಿ ಅವರು ಕೇಳೋದಿಲ್ಲ, ಬರೋದಿಲ್ಲ. ಆದರೆ ಅವರನ್ನು ಬಿಟ್ಟು ಖಂಡಿತವಾಗಿ ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೆ, ನಮಗೆ ಸಹಾಯಕನು ಅಂತ ಆದ್ಮೇಲೆ ಖಂಡಿತವಾಗಿ ದೇವರ ಮಾತನ್ನೇ ಕೇಳಿ ನಾವು ನಡೆಯಬೇಕು ಹೊರತು ಆತನನ್ನು ಪೂರ್ಣ ಸತ್ಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಸಂಪೂರ್ಣವಾಗಿ ದೇವರನ್ನ ನಂಬಬೇಕು ಅಂತ ಇದರ ಅರ್ಥ. ಇಪ್ಪತ್ತೈದನೇ ವಚನ, ಒಂದು ಸಮುವೇಲ ಹನ್ನೆರಡು ಇಪ್ಪತ್ತೈದು. ನೀವು ದ್ರೋಹಿಗಳಾಗಿ ಇದ್ದರೆ ನಿಮ್ಮ ಅರಸರೊಡನೆ ನಾಶವಾಗುವಿರಿ ಎಂದು ಹೇಳಿದನು. ದೇವನಾಮಕ್ಕೆ ಸ್ತೋತ್ರ. ಒಂದು ವೇಳೆ ಅಂತ ದೇವರಿಂದ ಆರಿಸಿಕೊಂಡ ಅರಸರು ಇರಬಹುದು, ಅಥವಾ ಬೇರೆ ದೊಡ್ಡ ಪಾಸ್ಟರ್ಗಳು, ಸೇವಕರುಗಳು, ಫಾದರ್ಗಳು ಅಂತ ಯಾರೋ ಇರ್ಬೋದು, ಯಾರೇ ಒಂದು ಅಧಿಕಾರಿಗಳಂತ ಇರ್ಬೋದು, ಅರಸರುಗಳು, ಯಜಮಾನರು, ಲೀಡರ್ಗಳು ಅಂತೇಳಿ ಅಂಥವರಲ್ಲಿ ತಪ್ಪಿ ಹೋದಾಗ ಅವರನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು. ವಾಕ್ಯದ ಮುಖಾಂತರ, ಹತ್ತು ದಶಾಜ್ಞೆಗಳ ಮುಖಾಂತರ. ತಪ್ಪಿ ಹೋದರೆ ಅವನಾಗೆ ನಡೆಯಬಾರದು. ಒಂದು ವೇಳೆ ತಪ್ಪಿ ಹೋದರೆ ಅವನಂತೂ ನಾಶಕ್ಕೆ ಹೋಗ್ತಾನೆ, ನೀವು ಅಂಥವರೊಂದಿಗೆ ನಾಶಕ್ಕೆ ಹೋಗ್ತೀರಿ. ಅದಕ್ಕೆ ಮತ್ತೆ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಸ್ವತಃ ಹೇಳ್ತಾರೆ, ಅವರಾದ್ರೂ ಬೆರಳಲ್ಲಿ ಮುಟ್ಟಿ ಕೂಡ ನೋಡುವುದಿಲ್ಲ, ಪರಲೋಕಕ್ಕೆ ಹೋಗುವಿಲ್ಲ, ಹೋಗು ಹೋಗುವಲ್ಲಿ ಕೂಡ ಹಾದಿಯನ್ನ ಮುಚ್ಚಿಟ್ಟಿದ್ದಾರೆ ಅಂತೇಳಿ. ಹಾಗೆ ದೇವರಿಂದ ಆಯ್ಕೆಯಾದವರು ಯಾರು, ಸತ್ಯ ಸುವಾರ್ತಕರು ಯಾರು ಅಂತ ತಿಳಿದುಕೊಂಡು ಖಂಡಿತವಾಗಿ ಅಂಥವರನ್ನ ಹಿಂಬಾಲಿಸಬೇಕು, ಇತರರನ್ನ ಬಿಟ್ಟು ಬಿಡಬೇಕು.